Hello everyone, welcome back to my channel. ನಾನಿವತ್ತು ಟೊಮೊಟೊ ಹಪ್ಪಳ ಮಾಡಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ, ಬಟ್ ಇವತ್ತು ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಪುದೀನ ಸೊಪ್ಪು, ಈರುಳ್ಳಿ, ಹಾಗೆ ಹಸಿಮೆಣಸಿನ್ಕಾಯಿ, ಒಣಗಿರೋ ಮೆಣಸಿನ್ಕಾಯಿ ಇಷ್ಟನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ರುಬ್ಕೊಂಡು ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಪ್ಳದ ಖಾರ ಯಾವ ಅಂಗಡೀಲಿ ಬೇಕಾದರೂ ಸಿಗುತ್ತೆ, ದಿನಸಿ ಅಂಗಡೀಲಿ ಅಲ್ಲೋಗಿ ತೊಗೋಬೋದು. ಹಪ್ಳದ ಖಾರ ಕೊಡಿ ಅಂದರೆ ಕೊಡ್ತಾರೆ. ಇದನ್ನು ನಾನು ಸ್ವಲ್ಪ ಹಾಕಿ ಸ್ವಲ್ಪನೇ ಎತ್ತಿಟ್ಕೊಂಡಿದ್ದೀನಿ. ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇದೆಲ್ಲ ಆದಮೇಲೆ ಚೆನ್ನಾಗಿ ಅದು ಮರಳು ಬರಬೇಕು, ಚೆನ್ನಾಗಿ ಕುದಿಬೇಕು. ಅದು ನೀರೆಲ್ಲ ಚೆನ್ನಾಗಿ ಕುದ್ದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಅಕ್ಕಿ ಹಿಟ್ಟು ನಾವೇನು ಮಿಲ್ ಮಾಡಿಸ್ಕೊಬಂದಿದ್ವಿ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಅದನ್ನು ಗಂಟು ಬರದೇ ಇರೋ ರೀತಿ ಚೆನ್ನಾಗಿ ತಿರ್ಕೋಬೇಕು. ನಮ್ಮಮ್ಮ ಒಂದೇ ಸಲ ಹಾಕ್ಬಿಡ್ತು, ಅಂದರೆ ಸ್ವಲ್ಪ ನೀರನ್ನ ಎತ್ತಿಟ್ಕೊಂಡಿತ್ತು, ನೋಡೋಣ ಅಕಸ್ಮಾತು ತೆಳುವಾಗ್ಬಿಟ್ರೆ ಅಂತ ಹೇಳ್ಬಿಟ್ಟು. ಅದು ನೋಡಿದ್ರೆ ಫುಲ್ಲು ಗಟ್ಟಿನೇ ಆಗೋಯಿತು. ಸ್ವಲ್ಪ ನೀರು ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ತಿರ್ಕೊಂಡ್ವಿ. ಹಿಟ್ಟೇನೋ ಕರೆಕ್ಟಾಗಿ ಬಂತು. ಹಾಗೆ ನಾವು ತುಂಬ ದಿವಸದಿಂದ ಇದನ್ನು ಮಾಡಬೇಕು ಮಾಡಬೇಕು ಅಂತ ಅನ್ಕೋತಾನೆ ಇದ್ವಿ ಹಪ್ಳನ, ಬಟ್ ಮಾಡೋಕ್ಕೆ ಆಗಿರಲಿಲ್ಲ. ಇವಾಗಿನ ಟೊಮೊಟೊ ರೇಟ್ ತುಂಬ ಕಮ್ಮಿ ಆಗಿತ್ತು. ಹಾಗೆ ನಮ್ಮೂರಲ್ಲಿ ತುಂಬ ಜನ ಟೊಮೊಟೊ ಬೆಳೆದಿರೋದ್ರಿಂದ ಇಲ್ಲೇ ಸಿಗುತ್ತೆ, ಅದಕ್ಕೋಸ್ಕರ ತುಂಬ ಫ್ರೆಶ್ ಆಗಿರೋ ಟೊಮೊಟೊನೇ ಇದೆಯಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇತ್ತು. ಬಟ್ ನಮ್ಮ ಅಣ್ಣ ನಮಗೆ ಅಕ್ಕಿನೇ ಬಿಡ್ಸ್ಕೊಬಂದು ಕೊಟ್ಟಿರಲಿಲ್ಲ ಮಿಲ್ಲಲ್ಲಿ. ದಿನಾ ಹೇಳ್ತಾ ಇದ್ದೆ ಬಿಡ್ಸ್ಕೊಬಂದು ಕೊಡು ಕೊಡು ಅಂತ, ಆದರೆ ಅವನು ಬಿಡ್ಸ್ಕೊಂಡು ಬಂದೇ ಕೊಟ್ಟಿರಲಿಲ್ಲ. ಅದಾದಮೇಲೆ ನೆನ್ನೆ ಹೋಗಿ ಬಿಡ್ಸ್ಕೊಂಡು ಬಂದು ಕೊಟ್ಟ. ಅಂದರೆ ಅವನಿಗೆ ಹಪ್ಳ ಸಂಡಿಗೆ ಅಂದರೆ ತುಂಬ ಇಷ್ಟ, ಊಟಕ್ಕೆ ಏನಾದರೂ ನಂಚ್ಕೊಳ್ಳೋಕ್ಕೆ ಇರಲೇಬೇಕು. ಅದಕ್ಕೆ ಯಾವಾಗಲೂ ಹಪ್ಳ ಮಾಡ್ತೀನಿ ಅಂತಂದರೆ ಸ್ವಲ್ಪ ಮಾಡಬೇಡಿ, ಒಂದು ಜಾಸ್ತಿ ಜಾಸ್ತಿ ಮಾಡಿ ಅಂತ ಹೇಳೋನು. ಅದನ್ನು ಹೇಳ್ಕೊಂಡು ರೇಗಿಸ್ತಾ ಇದ್ವಿ. ಹಾಗೆ ಇಲ್ಲಿ ಹಪ್ಳ ಮಾಡ್ಕೊಳ್ಳೋಕ್ಕೆ ನಮ್ಮ ಹತ್ರನೇ ಮಿಷಿನ್ ಇದೆ, ಹಪ್ಳದ ಮಿಷಿನು. ಅದರಲ್ಲಿ ಈ ಥರ ಒಂದೊಂದೇ ಉಂಡೆನ ಪೇಪರ್ ಮೇಲೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಹಪ್ಳ ಆಗುತ್ತೆ. ಅದನ್ನು ಎತ್ತಿ ಈ ಥರ ಒಂದು ಬಟ್ಟೆ ಮೇಲೆ ಸ್ವಲ್ಪ ನೀರನ್ನ ಚಿಮುಕಿಸ್ಕೊಂಡು ಅದ್ರ ಮೇಲೆ ಹಪ್ಳನ ಮಾಡಿ ಮಾಡಿ ಹಾಕೋದು. ನಾನು ತೊಗೊಂಡಿರೋ ಪೇಪರಲ್ಲಂತೂ ಚೆನ್ನಾಗೇ ಬರ್ತಾ ಇರಲಿಲ್ಲ, ಫುಲ್ ಹಪ್ಳ ಎಲ್ಲ ಕಚ್ಕೋತಾ ಇತ್ತು. ನಮ್ಮ ಅಜ್ಜಿ ಬೇರೆ ಎಣ್ಣೆ ಹಾಕೊಂಡು ಒತ್ತು, ಎಣ್ಣೆ ಹಾಕೊಂಡು ಒತ್ತು ಅಂತ ಇತ್ತು. ದಯವಿಟ್ಟು ಯಾರೂ ಎಣ್ಣೆ ಯೂಸ್ ಮಾಡಬೇಡಿ, ಎಣ್ಣೆ ಯೂಸ್ ಮಾಡಿದ್ರೆ ಜಾಸ್ತಿ ದಿನ ಹಪ್ಳನ ಇಡೋಕ್ಕಾಗಲ್ಲ, ಕಟ್ ಕಂಟು ವಾಸನೆ ಬರುತ್ತೆ, ಅದರಿಂದ ಹಪ್ಳ ತಿನ್ನೋಕ್ಕಾಗಲ್ಲ, ಆಗಲೇ ಜಾಸ್ತಿ ದಿನವೂ ಕೂಡ ಇಡೋಕ್ಕಾಗಲ್ಲ. ಅದಕ್ಕೆ ನಾವು ಇಲ್ಲಿ ನೀರನ್ನೇ ಯೂಸ್ ಮಾಡಿಕೊಂಡು ಮಾಡಿಕೊಂಡು ಮಾಡ್ತಾಯಿರೋದು. ನಮ್ಮ ಅಜ್ಜಿ ಪದೇ ಪದೇ ಹೇಳ್ತಾನೆ ಇತ್ತು, ಹಪ್ಳ ಕಿತ್ತೋಗ್ತಾ ಇದೆ ಹಾಕು ಹಾಕು ಅಂತ. ಆದರೂ ನಾವು ಎಣ್ಣೆನ ಎಲ್ಲೂ ಯೂಸ್ ಮಾಡಿಲ್ಲ. ನೋಡಿ ವಾ ಒಂದು ಹಪ್ಳ ಕಿತ್ತೋಯ್ತು.
ಅದನ್ನು ಮತ್ತೆ ಈ ಥರ ಮಾಡಿಕೊಂಡು ನೀರೆಲ್ಲ ಹಚ್ಕೊಂಡು ಮತ್ತೆ ಮತ್ತೆ ಒತ್ತಾ ಇದ್ದೀವಿ. ಬಟ್ ಈ ಪೇಪರೇ ಚೆನ್ನಾಗಿರಲಿಲ್ಲ. ಅದಾದಮೇಲೆ ಮತ್ತೆ ಇನ್ನೊಂದು ಥರ ಪ್ಲಾಸ್ಟಿಕ್ ಪೇಪರ್ ಬರುತ್ತಲ್ಲ, ಹ್ಯಾಂಡ್ಲ್ ಕವರ್ ಥರ, ಅದರಲ್ಲಿ ಒತ್ತಿದ್ವಿ. ಅದಂತೂ ತುಂಬ ಚೆನ್ನಾಗಿ ಬಂತು. ಕೈಗೆ ಕೈಗೆ ಸ್ವಲ್ಪ ನೀರು ಸವರ್ಕೊಂಡು ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ನಾನು ಹಂಗೂ ಸರ್ಕಸ್ ಮಾಡಿ ಇರೋ ಪೇಪರ್ನೇ ಎರಡು ಎರಡು ಮಾಡಿದೆ. ಅಂದರೆ ಒಂದರಲ್ಲೇ ಒತ್ತಿ ಇನ್ನೊಂದನ್ನ ದಬಾಕಿ ಅದ್ರ ಮೇಲೆ ಒತ್ತಿ ಅದರಿಂದನೇ ತೆಗೆದು ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿದ್ರಂತೂ ತುಂಬಾ ಕಷ್ಟ ಆಯಿತು. ಅದನ್ನು ಬಿಡಿಸ್ಕೊಂಡು ಕೂತಿರಬೇಕು. ಎಲ್ಲ ಅಜ್ಜಿ ಒಂದು ಕಡೆ ಉಂಡೆನೆಲ್ಲ ಕಟ್ಟಿ ಕಟ್ಟಿ ಕೊಡ್ತಾಯಿದೆ. ಎಲ್ಲ ಹಿಟ್ಟನ್ನು ಒಂದೇ ಸಲ ಈಚೆಗೆ ತರಲಿಲ್ಲ. ಫ್ಯಾನ್ ಹಾಕಿದ್ವಲ್ಲ, ಗಾಳಿಗೆ ಹಿಟ್ಟೆಲ್ಲ ಆರೋಗ್ಬಿಡುತ್ತೆ. ಆರೋಗ್ಬಿಟ್ರೆ ಹಪ್ಪಳ ಎಲ್ಲ ಚೆನ್ನಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಒಳಗಡೆನೇ ಇಟ್ಕೊಂಡಿದ್ವಿ. ಹಾಗೆ ಬೇಕಾದಷ್ಟು ಮಾತ್ರ ಈಚೆ ತೊಗೊಂಡು ಬರ್ತಾಯಿದ್ವಿ. ಆದರೆ ನಮ್ಮ ಅಜ್ಜಿ ಇಲ್ಲಿ ಅದನ್ನೇ ಉಂಡೆನೆಲ್ಲ ಮಾಡಿ ಮಾಡಿ ಕೊಡ್ತಾಯಿದೆ. ಉಂಡೆ ಸ್ವಲ್ಪ ದಪ್ಪ ಆಯಿತು ಅನ್ನಿಸ್ತು, ಆದರೆ ನಾವೇನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ಅತ್ತಾಗೆ ಮಾಡಿಬಿಟ್ವಿ. ಎಲ್ಲ ಹಪ್ಪಳನೂ ನೋಡೋಕ್ಕೆ ತುಂಬಾ ಚೆನ್ನಾಗಿ ಬಂತು. ಆದರೆ ಫೈನಲ್ ಆಗಿ ಮಾತ್ರ ಎಲ್ಲ ಹಾಳಾಯಿತು ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಕಷ್ಟಪಟ್ಟು ಹಿಂಗಾಯ್ತಲ್ಲ ಅಂತ ಒಂದು ಸ್ವಲ್ಪ ಬೇಜಾರಾಯಿತು. ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ವಿಡಿಯೋನ ಕೊನೆವರೆಗೂ ನೋಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೋಡಿ ಇಲ್ಲಿ ಹಪ್ಪಳ ಎಷ್ಟೊಂದು ಕಚ್ಕೋತಾ ಇದೆ ಅಂತ ಪೇಪರ್ಗೆ. ಬೇರೆ ಪೇಪರ್ ತೊಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ನಮ್ಮಮ್ಮ ಪಾಪುನ ಕರ್ಕೊಂಡಿತ್ತು, ಅವರೇನು ಹೆಲ್ಪ್ ಮಾಡೋಕ್ಕೆ ಬರಲಿಲ್ಲ, ಹಿಟ್ಟು ಮಾಡಿಕೊಟ್ರು ಅಷ್ಟೇ. ಪಾಪು ತುಂಬ ಅಳ್ತಾಯಿದ್ಲು, ಅದಕ್ಕೆ ನೀವೇ ಕರ್ಕೊಳ್ಳಿ, ನಾನೇ ನಾನು ಮತ್ತು ಅಜ್ಜಿ ಇಬ್ಬರು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡೋಕ್ಕೆ ಕೂತ್ಕೊಂಡ್ವಿ. ನಾನು ಅಷ್ಟು ದಿನದಿಂದ ತುಂಬ ಆಸೆ ಪಡ್ತಿದ್ದೆ ಮಾಡಬೇಕು ಮಾಡಬೇಕು ಅಂತ. ಬಟ್ ಮಾಡೋಕ್ಕೆ ಕೂತ್ಕೊಂಡು ಒಂದು ಎರಡು ಹಪ್ಪಳ ಒತ್ತಿದ್ಮೇಲೆ ತುಂಬ ಬೇಜಾರಾಯಿತು. ಬೆನ್ನು ಬರುತ್ತೆ, ಹಿಂಗಪ್ಪ ಒತ್ತೋದು ಇಷ್ಟೊಂದು ಅಂತ ಫುಲ್ ಗಾಬರಿ ಆಗೋಯಿತು. ಅಷ್ಟರಲ್ಲಿ ನಮ್ಮ ಟ್ಯೂಷನ್ಗೆ ಬರ್ತಾಯಿದ್ದು ಹುಡುಗರು ಇಬ್ಬರು ಬಂದು ಎಲ್ಪ್ ಮಾಡೋಕ್ಕೆ ಬಂದರು. ಅವ್ರನ್ನ ನೋಡಿ ಸ್ವಲ್ಪ ಧೈರ್ಯ ಬಂತು. ಅವರು ಒತ್ತಕ್ಕೆ ಶುರು ಮಾಡಿದ್ರು. ನಮ್ಮ ಹತ್ರ ಒಂದು ಮಿಷಿನ್ ಇತ್ತು, ಇನ್ನೊಂದು ಮಿಷಿನ್ನ ಪಕ್ಕದ ಮನೆಯವ್ರ ಹತ್ರ ಈಸ್ ತರಿಸಿದ್ವಿ. ಎಲ್ಲ ಸೇರಿಕೊಂಡು ಬೇಗ ಬೇಗ ಒತ್ತಾಕ್ಬಿಟ್ವಿ. ಅಂದರೆ ಅವರಿಬ್ಬರು ಒತ್ತಿ ಒತ್ತಿ ಕೊಡ್ತಾಯಿದ್ರು, ನಾನು ಎತ್ತಿ ಎತ್ತಿ ಒಣಗಾಕ್ತಾಯಿದ್ದೆ. ಹಾಗಾಗಿ ಬೇಗ ಬೇಗ ಆಗೋಯಿತು. ಹಳ್ಳೀಲೇ ಚೆಂದ ಹೇಳಬೇಕು ಅಂದರೆ, ಏಕೆಂದರೆ ಎಲ್ಲರೂ ಹೆಲ್ಪ್ ಮಾಡಿಕೊಡ್ತಾರೆ. ರಾತ್ರಿ ಹೊತ್ತು ಈ ಥರ ಊಟ ಎಲ್ಲ ಆದಮೇಲೆ ಸುಮ್ಮನೆ ಮಾತಾಡ್ತಾ ಕೂತ್ಕೊಳ್ಳೋ ಬದಲು ಈ ಥರ ಕೆಲ್ಸಗಳ್ನು ಮಾಡಿಕೊಂಡ್ರೆ ತುಂಬಾ ಟೈಮ್ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬೆಳಗ್ಗೆನೂ ಕೂಡ ಕೆಲ್ಸಗಳನ್ನ ಮಾಡ್ಕೋಬೋದು. ನಮ್ಮ ಹಳ್ಳೀಲೇ ಹಾಗೆ ಎಲ್ಲರೂ ಎಲ್ಲರಿಗೂ ಹೆಲ್ಪ್ ಮಾಡಿಕೊಡ್ತಾರೆ. ನಾವು ಅವ್ರಿಗೆ ಮಾಡ್ತೀವಿ, ಅವರು ನಮ್ಗೆ ಹೆಲ್ಪ್ ಮಾಡಿಕೊಡ್ತಾರೆ. ಈ ಥರ ನೆರೆಹೊರೆಯವರು ಒಬ್ರಿಗೊಬ್ರು ಚೆನ್ನಾಗಿದ್ದರೆ ಎಲ್ಲ ಸುತ್ತಮುತ್ತಲಿನ ವಾತಾವರಣ ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೋತೀನಿ. ಈ ಥರ ಮಕ್ಕಳು ನಮಗೆ ಎಲ್ಲ ಹೆಲ್ಪ್ ಮಾಡಿಕೊಟ್ರು ಪಾಪ.
ಅಟ್ ಎಂಟೂವರೆ ಅಷ್ಟಾಗಿತ್ತು ಅನಿಸುತ್ತೆ ಅಷ್ಟೇ. ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷಕ್ಕೆಲ್ಲ ಬೇಗ ಬೇಗ ಒತ್ತಾಕ್ಬಿಟ್ರು. ಇಬ್ಬರು ಒತ್ತಿ ಒತ್ತಿ ಕೊಡ್ತಾಯಿದ್ರು, ನಮ್ಮಜ್ಜಿ ಉಂಡೆ ಕಟ್ತಾಯಿತ್ತು, ನಾನು ಈ ಕಡೆ ಎಲ್ಲ ಎತ್ತಿ ಎತ್ತಿ ಒಣಗಾಕೋತಾ ಇದ್ದೆ. ಹಾಗಾಗಿ ಆದಷ್ಟು ಬೇಗನೆ ಆಯಿತು. ನಾವು ಅದು ಇದು ಮಾತಾಡ್ಕೋತಾ, ಪಾಪುನ ಆಟ ಆಡಿಸ್ತಾ, ಪಾಪುಗೇನೇನೋ ರೇಗಿಸ್ತಾ ಎಲ್ಲ ಬೇಗ ಬೇಗ ಮಾಡ್ಕೊಂಡ್ವಿ. ಹಾಗೆ ಮಧ್ಯ ಮಧ್ಯ ಒಂದೊಂದು ಉಂಡೆನ ತಿಂದು ನೋಡಿದ್ವಿ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಫುಲ್ಲು ಖಾರ ಖಾರ, ಅಷ್ಟೊಂದು ಖಾರ ಆಗಿತ್ತು ಅಂತ ಹೇಳ್ತಾಯಿದ್ರು ಮಕ್ಕಳು. ಕಸ ತಿಂದು ಟೇಸ್ಟ್ ಮಾಡಿ ನೋಡಿದ್ರು. ಇಲ್ಲಿ ನೋಡಿ, ಇವರೇ ನಮ್ಮ ಟ್ಯೂಷನ್ ಹುಡುಗರು, ಪಾಪ ಎಲ್ಪ್ ಮಾಡಿಕೊಡ್ತಿದ್ದಾರೆ. ನಮ್ಮ ಅಜ್ಜಿ ಇಲ್ಲಿ ಉಂಡೆ ಕಟ್ತಾಯಿದೆ ನೋಡಿ. ಈ ಥರ ಇಷ್ಟೊಂದು ಹಪ್ಪಳ ಬಂತು. ಫೈನಲ್ ಆಗಿ ಇಷ್ಟು ಹಪ್ಪಳ ಒತ್ತಿದ್ವಿ. ನೋಡೋಕೆ ಇಷ್ಟೊಂದು ಚೆನ್ನಾಗಿದೆ ಅಂತ ನಾವು ಅಂದ್ಕೊಂಡ್ವಿ. ಬೆಳಗ್ಗೆ ಎದ್ದು ನೋಡಿದ್ರೆ ಎಲ್ಲ ಹಪ್ಪಳ ಹೋಗಿ ಇದೊಂದೇ ಹಪ್ಪಳ ಚೆನ್ನಾಗಿ ಬಂದಿತ್ತು. ಇದನ್ನು ನಾವು ಈ ರೀತಿ ಕರಿತಾ ಇದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಆದರೆ ಬೇರೆ ಹಪ್ಪಳ ಎಲ್ಲ ಚೂರು ಚೂರು ಆಗಿಬಿಡ್ತು, ಅದು ತುಂಬಾ ಬೇಜಾರಾಯಿತು ಅಷ್ಟೇ. ಅದು ಬಿಟ್ಟರೆ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ. Thank you for watching this video. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.